ಇವತ್ತು ದೇಶದ ಪ್ರಮುಖ ಸುದ್ದಿ ಶೀರ್ಷಿಕೆಗಳು ಸಣ್ಣ ಸಾರಾಂಶದೊಂದಿಗೆ. ಒಬಿಸಿ ಸಮ್ಮೇಳನದಲ್ಲಿ ಸಿಎಂ ಸಿದ್ದರಾಮಯ್ಯ ಸ್ಫೋಟಕ ಹೇಳಿಕೆ. ಹಿಂದುಳಿದ ವರ್ಗಗಳಿಗೆ 75% ಮೀಸಲಾತಿ, ಖಾಸಗಿ ಕ್ಷೇತ್ರದಲ್ಲಿಯೂ ಕೋಟಾ ನೀಡಬೇಕು ಎಂದು ಮನವಿ. ಸಮಾಜದಲ್ಲಿ ಸಮಾನತೆ ತರುವ ಕೆಲಸವೇ ನಮ್ಮ ಉದ್ದೇಶ. ಇಂಡಿಯಾ ಯಾವುದೋ ಮತ ಬ್ಯಾಂಕ್ ಅಲ್ಲ, ಅದು ಭಾರತದ ಅಂತರಾತ್ಮದ ಧ್ವನಿ. ಪ್ರಧಾನಮಂತ್ರಿ ಧನ ಧಾನ್ಯ ಕೃಷಿ ಯೋಜನೆಗೆ ಕೇಂದ್ರದ ಮಂಜೂರಿ. 6 ವರ್ಷಗಳ ಯೋಜನೆ, ಪ್ರತಿ ವರ್ಷ ₹24,000 ಕೋಟಿ ಬಜೆಟ್. ಉದ್ದೇಶ: ಕೃಷಿಕರ ಆದಾಯ ಹೆಚ್ಚಿಸುವುದು, ಭಂಡಾರ ವ್ಯವಸ್ಥೆ ಉತ್ತಮಗೊಳಿಸುವುದು ಮತ್ತು ಕೃಷಿಯ ಉತ್ಪಾದನೆ ಹೆಚ್ಚಿಸುವುದು. ಕೇಂದ್ರಕ್ಕೆ ತಿರುಗೇಟು ಕೊಟ್ಟ ಕರ್ನಾಟಕದ ಉದ್ಯಮ ಸಚಿವ ಪಾಟೀಲ್. ಆಂಧ್ರ ಸಚಿವ ಲೋಕೇಶ್ ಆರೋಪಕ್ಕೆ ತಿರುಗೇಟು, ಕರ್ನಾಟಕ ಯಾವುದೇ ಕೈಗಾರಿಕೆ ಬಿಡಲ್ಲ, ನಮ್ಮ ಬಳಿ ಭೂಮಿ ಮತ್ತು ಇಕೋಸಿಸ್ಟಮ್ ಇದೆ. ನಾರಾಯಣ ಮೂರ್ತಿ ಬಗ್ಗೆ ತೇಜಸ್ವಿ ಸೂರ್ಯ ಹೇಳಿಕೆ. ನಾರಾಯಣ ಮೂರ್ತಿ ಸರ್ ನನಗೆ ವಿಮಾನದಲ್ಲಿ 2 ಗಂಟೆಗಳ ಮಾಸ್ಟರ್ ಕ್ಲಾಸ್ ನೀಡಿದ್ರು. ಭಾರತದ ಭವಿಷ್ಯ, ಶ್ರದ್ಧೆ ಮತ್ತು ಶಿಸ್ತು ಕುರಿತ ಮಹತ್ವದ ಸಂವಾದವಾಯಿತು. ಟ್ರಂಪ್ ಹೇಳಿಕೆ, ಭಾರತ ಮತ್ತು ಅಮೆರಿಕ ನಡುವೆ ಇಂಡೋನೇಷಿಯಾ ಶೈಲಿಯ ವ್ಯಾಪಾರ ಒಪ್ಪಂದ. ಭಾರತ ತಂಡ ಐದನೇ ಸುತ್ತಿನ ಮಾತುಕತೆಗಾಗಿ ವಾಷಿಂಗ್ಟನ್ನಲ್ಲಿ. ಅತಿ ಶೀಘ್ರದಲ್ಲಿ ಬಿಲಾಟರಲ್ ಟ್ರೇಡ್ ಅಗ್ರಿಮೆಂಟ್ ನಿರೀಕ್ಷೆ. ಇನ್ನಷ್ಟು ತಾಜಾ ಸುದ್ದಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.